ಪರವಾಗಿಲ್ಲ, ಚೆನ್ನಾಗಿ ನಡೆದಿದೆ. ಜಾರ್ಖಂಡ್ನು ಕೂಡ ಈಗ ನಾನು ನಾಳೆ ಹೋಗ್ತಾ ಇದ್ದೀನಿ ಅಲ್ಲಿ. ಇವತ್ತು Maharashtra
Sir back sir back
ಮುಗಿಸಿ Poona ಮತ್ತು Nashik ಎರಡೂ ಮುಗಿಸ್ಕೊಂಡು ನಾಡ್ದು ಸಿಕ್ಸ್ಟೀನ್ತ್ ಇನ್ನೊಂದು ರೌಂಡ್.
Seven Mallikarjun Kharge bike.
ನಾ ಈಗ ಆಲ್ರೆಡಿ ಟೂ ರೌಂಡ್ಸ್ ಹೋಗಿ ಬಂದಿದ್ದೇನೆ.
ಏಯ್
ಈಗ ಒಂದು ರೌಂಡು ಸಿಕ್ಸ್ಟೀನ್ತ್ಗೆ ಹೋಗ್ತಾ ಇದ್ದೀನಿ. ಆ್ಯಸ್ ಆನ್ ಟುಡೇ ಎಲ್ಲ ಕಡೆ ಚೆನ್ನಾಗಿದೆ. ಆ್ಯಂಡ್ ಜನ ವಿಶೇಷವಾಗಿ ಇವರು
ನೀವು ಒದರ್ತಾನೋ.
Madam, Seven Mallikarjun Kharge bike.
ಪಾರ್ಲಿಮೆಂಟ್ ಎಲೆಕ್ಷನ್ದಾಗ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ಜನ ಏನಪ್ಪ ಅಂತಂದರೆ, ನಮಗೇನು ಮಾಡ್ತೀರಿ, ನಮ್ಮ ರಾಜ್ಯಕ್ಕೇನು ಮಾಡ್ತೀರಿ, ಏನು ಕೊಟ್ಟಿರಿ ಅಂತೇಳಿ ಅವರು ಕೇಳ್ತಾರೆ.
Seven. ಹಾಂ, ಹೇಳಿ.
ಇವರೆಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅದು ಆಗೋಯ್ತು ಪಾರ್ಲಿಮೆಂಟ್ದಾಗ, ಅದನ್ನೇ ನೀವು ಪದೇ ಪದೇ ಹೇಳ್ತಾ ಇದ್ದೀರಿ.
ಕಲಬುರ್ಗಿ ಮೇಡಮ್, ಕಲಬುರ್ಗಿ ಕಲಬುರ್ಗಿ.
ನೀವು ನಮ್ಮ ರಾಜ್ಯಕ್ಕೆ ನೀರಾವರಿ ಏನು ಕೊಡ್ತೀರಿ, ಅಥವಾ ಇನ್ಫ್ಲೇಷನ್
ಪ್ಲೇನ್ ಹೋಗಂಗಿಲ್ಲ, ಲೈವ್ ಇದೆ.
ಏಯ್.
ಹೆಚ್ಚಿಗಾಗಿದೆ ಅದನ್ನು ನೀವು ಯಾವ ರೀತಿಯಾಗಿ ಕಡಿಮೆ ಮಾಡ್ತೀರಿ, ಆಮೇಲೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ಲಿಂದ ಏನು ದುಡ್ಡು ಬರಬೇಕು ಆ ದುಡ್ಡು ಬರ್ತಾ ಇಲ್ಲ, ಅದು ಏನು ಕೊಡ್ತೀರಾ ಇಲ್ಲ.
ಹಾಂ, ಇಲ್ಲ ಇಲ್ಲ, ಲೈವ್. ಹೌದು ಮೇಡಮ್, ನಾನು ಆಮೇಲೆ ಕಳಿಸ್ತೀನಿ ಮೇಡಮ್. ಹಾಂ, ಆಮೇಲೆ.
ಕೆಲವು ಜಿ ಎಸ್ ಟಿಗಳು, ರೈತರ ಕೆಲವು ಟ್ರ್ಯಾಕ್ಟರ್ ಆಗಲಿ, ಆಮೇಲೆ ನಿಮ್ಮ ಬೇರೆ ಇಕ್ವಿಪ್ಮೆಂಟ್ಸ್ ಏನು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್, ಅದ್ರ ಮೇಲೆ ನೀವೇನು ಮಾಡ್ತೀರಿ, ಅಥವಾ ಎಮ್ ಎಸ್ ಪಿ ಯಾವ ರೀತಿಯಾಗಿ, ಈಗ ಮಹಾರಾಷ್ಟ್ರದಾಗ ಸೋಯಾಬೀನ್ದಿದೆ, ಕಾಟನ್ದಿದೆ, ಅವರು ಅಲ್ಲಿ ಎಮ್ ಎಸ್ ಪಿ ಏನಿದೆ ಆ ಎಮ್ ಎಸ್ ಪಿನೇ ಕೊಡ್ತಾರೆ.
ಹಾಂ, ಅಷ್ಟೇ. ಹಾಂ, ಓಕೆ.
ಈಗ ಅಲ್ಲಿ ಆ ಎಮ್ ಎಸ್ ಪಿ ಕೆಳಗಡೆ ಮಾರ್ಕೆಟ್ನಾಗ ಜನ ಪರ್ಚೇಸ್ ಮಾಡ್ತಾರೆ. ಅದಕ್ಕಾಗಿ ಅವು ಪ್ರಶ್ನೆ ಅವ್ರು ಕೇಳ್ತಾರೆ. ಆದರೆ ಸರ್ಕಾರ ಬಳಿ ಅದಕ್ಕೆ ಉತ್ತರ ಇಲ್ಲ, ಕೇಂದ್ರ ಸರ್ಕಾರನೂ ಹೇಳ್ತಾ ಇಲ್ಲ. ಅದಕ್ಕಾಗಿ ನಾವೆಲ್ಲ ನಮ್ಮ ಇದರೊಳಗೆ ಕೊಟ್ಟಿದ್ದೇವೆ, ನಮ್ಮ ಮ್ಯಾನಿಫೆಸ್ಟೋದಾಗ ಆಲ್ರೆಡಿ ಹೇಳಿದ್ದೇವೆ. ಅದು ಕರ್ನಾಟಕ ಮಾದರಿಯಲ್ಲೇ ನಾವು ಅಲ್ಲಿನೂ ಕೂಡ ಐದು ಗ್ಯಾರಂಟಿ ಮಾಡಿದ್ದೇವೆ. ಐದು ಗ್ಯಾರಂಟಿ ಒಳಗೆ ಕೆಲವು ಸಬ್ ಕ್ಲಾಸ್ಗಳೇನಿವೆ ಅವು ಹಾಕಿ ಈ ನಿಮ್ಮ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು, ಯುವಕರಿಗೆ ಸ್ಟೈಫಂಡ್ ಕೊಡ್ತಕ್ಕಂಥದ್ದು, ಆಮೇಲೆ ನಿಮ್ಮ ಬ ಫ್ರೀ ಬಸ್ ಟ್ರಾವೆಲ್ ಮಾಡ್ತಕ್ಕಂಥದ್ದು, ಆಮೇಲೆ ರೈತರಿಗೆ ಎಮ್ ಎಸ್ ಪಿ ಪ್ರಕಾರ ನಾವು ರೇಟ್ ಕೊಡ್ತಕ್ಕಂಥದ್ದು, ಆಮೇಲೆ ಗ್ರ್ಯಾಜುಯೇಟ್ಸ್ ಅದೇ ಹೇಳಿದ ಯುವಕರಿಗೆ ಫೋರ್ ತೌಸಂಡ್ ರುಪೀಸ್ ಸ್ಟೈಫಂಡ್ ಕೊಡ್ತಾರೆ. ಹೀಗೆ ಐದು ಗ್ಯಾರಂಟಿಗಳು ನಾವು ಘೋಷಣೆ ಮಾಡಿದ್ದನ್ನು ನಮ್ಮ ಸರ್ಕಾರ ಬಂದ ಮೇಲೆ ಅದನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡ್ತೀವಿ.
ನಿನ್ನೆ ಅಜಿತ್ ಪವಾರ್ ಅವರು ಸರ್
ಗ್ಯಾರಂಟಿಗಳನ್ನು ಬಿಜೆಪಿ ವಿರೋಧ ಮಾಡ್ತಾ ಇತ್ತು. ಆದ್ರೆ ಈಗ
ಯಾರ ಒಬ್ಬರು ಕೇಳಿದ್ರು ಹೇಳ್ಬೋದು.
ಸರ್ ಅಜಿತ್ ಪವಾರ್ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ಮಹಾಯುತಿ ಗೌರ್ಮೆಂಟ್ ಮಾಡುವಾಗ ಗೌತಮ್ ಅದಾನಿ ಅವರು ಸಭೆಯಲ್ಲಿ ಭಾಗವಹಿಸಿದ್ರು ಅಂತ ಹೇಳಿ ಸರ್.
ಅದ್ರ ಈಗ ಈಗ ಅವರೇ ಎಕ್ಸ್ಪೋಸ್ ಮಾಡ್ಲತ್ತಾರಲ್ಲ, ನಾವು ಅದಾನಿ ಮೇಲೆ ಮಾತಾಡಿದ್ರೆ ನೀವೇನು ಪದೇ ಪದೇ ಅವಂದೇ ಮಾತಾಡ್ತೀವಿ. ಅವನು ರಾಜಕಾರಣದ ಕೈ ಹಾಕಿದಾನೆ ಅಂಥೇಳಿ ನಾವು ಇದನ್ನು ಯಾವಾಗಲೂ ಒಂದು ಕಡೆ ದೇಶನೂ ಲೂಟಿ ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆ ರಿಯಾಕ್ಷನರಿ ಗೌರ್ಮೆಂಟ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ಯಾವ ಸ ಯಾವ ಪಕ್ಷ ಇದು ಒಂದು ಐಡಿಯಾಲಜಿಕಲಿ ಈ ದೇಶದ ಐಡಿಯಾಲಜಿಗೆ ಅದಕ್ಕೆ ಸಂಬಂಧ ಇಲ್ಲ. ಅದು ಒಂದು ಧರ್ಮದ ದೃಷ್ಟಿಯಿಂದ ಒಕ್ಕಟ್ಟು ಮಾಡ್ತಕ್ಕಂಥದ್ದು, ಎಮೋಷ್ನಲಿ ಭಾಷಣ ಮಾಡ್ತಕ್ಕಂಥದ್ದು, ಹೇಟ್ ಸ್ಪೀಚ್ ಮಾಡ್ತಕ್ಕಂಥದ್ದು ಮಾಡತಕ್ಕಂಥ ಪಕ್ಷಕ್ಕೆ ಅವನು ಪಾರ್ಟಿಯಾಗಿ ನಮಗೆ ಅವ್ರಿಗೆ ಸಪೋರ್ಟ್ ಮಾಡ್ತಾನಂದರೆ ಇದ್ರ ಮೇಲೆ ನೀವು ಲೆಕ್ಕ ಹಾಕ್ಬೋದು ಎಷ್ಟು ಆಳವಾಗಿ ಅವನ ಸಪೋರ್ಟನ್ನು ಇವರು ಬಿ ಜೆ ಪಿದವ್ರು ತಗೊಳ್ತಾ ಇದ್ದಾರೆ. ಅದಕ್ಕೆ ನಾವು ಹೇಳೋದು, ಇಂಥ ಕ್ರೋನಿ ಕ್ಯಾಪಿಟಲಿಸ್ಟಿಗೆ ಸಪೋರ್ಟ್ ಮಾಡಿ ಅವರು ಅವರ ಮುಖಾಂತರ ಹಣ ತೆಗೆದುಕೊಂಡು ಕಾರ್ಪೊರೇಟ್ಲಿಂದ ಹಣ ಸಂಪಾದನೆ ಮಾಡಿ ಆಮೇಲೆ ನಿಮ್ಮ ಎಲೆಕ್ಷನ್ ಬಾಂಡ್ಸು ಅಂತ ಇಂಡಸ್ಟ್ರಿಯಲಿಸ್ಟಿಗೆ ಹಿಡಿದು ಅವರು ಮಾಡ್ತಾ ಇದ್ದಾರೆ. ಈ ದೇಶದಾಗೆ ಐದು ಪರ್ಸೆಂಟ್ ಜನರ ಹತ್ರ ಅರವತ್ತೆರಡು ಪರ್ಸೆಂಟು ಸಂಪತ್ತಿದೆ, ಸಿಕ್ಸ್ಟಿ ಟೂ ಪರ್ಸೆಂಟ್. ಆದರೆ ಫಿಫ್ಟಿ ಪರ್ಸೆಂಟ್ ಬಡವರ ಹತ್ರ ಕೇವಲ ಮೂರು ಪರ್ಸೆಂಟು ಈ ದೇಶದ ಸಂಪತ್ತು ಅವ್ರ ಹತ್ರ ಇದೆ. ಇದ್ರ ಮೇಲೆ ಲೆಕ್ಕ ಹಾಕ್ರಿ, ಯಾರ ಹತ್ರ ಸಂಪತ್ತಿದೆ ಅವರಿಗೆ ಬೆಳೆಸ್ತಕ್ಕಂಥ ಪ್ರಯತ್ನ ನಮ್ಮ ಮೋದಿಯವರು, ಶಾ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಯಾವಾಗೂ ಹೇಳ್ತೇವೆ, ಈ ನೀವು ಈ ಒಂದು ಹತ್ತು ಇಪ್ಪತ್ತು ಕ್ಯಾಪಿಟಲಿಸ್ಟ್ ಬೆಳೆಸೋಕ್ಕಿಂತಲೂ ಮೀಡಿಯಮ್ ಇಂಡಸ್ಟ್ರೀಸ್, ಸ್ಮಾಲ್ ಇಂಡಸ್ಟ್ರೀಸ್ ಮತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಹೆಲ್ಪ್ ಮಾಡಿದ್ರೆ ನೂರಾರು ಜನ ಬೆಳೀತಾರೆ. ಆದರೆ ಅವನು ಅದು ಮಾಡ್ತಾ ಇಲ್ಲ.
ಸರ್, ಯೋಗಿ ಅವರ ಹೇಳಿಕೆ ಬಗ್ಗೆ ಏನಾದ್ರು? ಯೋಗಿ ಆದಿತ್ಯನಾಥ್.
ನಾ ಈಗ ಪದೇ ಪದೇ ಹೇಳ ಒಂದು ಸಾರಿ ಹೇಳೀನಿ, ಅವನು ಉತ್ತರ ಕೊಟ್ಟಿದ್ದಾನೆ, ಹೋಗಿ.
ಸರ್ ಈಗ Congress
Sir, P M sir P M ने कांग्रेस के ऊपर टारगेट किया है कि रिजर्वेशन, कांग्रेस रिजर्वेशन के बारे में।
ಅರೆ ಅವ್ರೇನು ಹೇಳ್ತಾರೆ, ರಿಸರ್ವೇಷನು ಕಾನ್ಸ್ಟಿಟ್ಯೂಷನ್ ನೀವು ಓದಬೇಕು. ಕಾನ್ಸ್ಟಿಟ್ಯೂಷನ್ ತಂದ ಮೇಲೆ ಸುಟ್ಟಾಕದವ್ರು ಅವರೇ. ರಾಮಲೀಲಾ ಮೈದಾನದಲ್ಲಿ ಈ ಕಾನ್ಸ್ಟಿಟ್ಯೂಷನ್ ಸರಿ ಇಲ್ಲ, ಇದು ಮನುಸ್ಮೃತಿಗೆ ಹೊಂದಿಕೊಂಡು ಮಾಡಿಲ್ಲ, ಅದಕ್ಕಾಗಿ ಇದು ನಾವು ಎಂದೂ ಒಪ್ಪೋದಿಲ್ಲ, ಈ ಫ್ಲ್ಯಾಗ್ ತಿರಂಗ ಜೆಂಡಕ್ಕೆ ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ನೀವು ಹಿಂದಿನ ಇತಿಹಾಸಗಳು ಸ್ವಲ್ಪ ನಮ್ಮ ಯಂಗ್ಸ್ಟರ್ಸ್ ಓದಿದ್ರೆ ಗೊತ್ತಾಗ್ತದೆ.
ಸರ್ ಈಗ
सर, हिंदी में, हिंदी में सर।
हिंदी में बोलिए
अरे बस।
ಸರ್ ಸರ್, ಈಗ ಕಾಂಗ್ರೆಸ್
सर। के बारे में सर, रिजर्वेशन के बारे में।
अरे, रिजर्वेशन के बारे में क्या? रिजर्वेशन संविधान में है, देना पड़ेगा। अगर नहीं दिए तो घर को जाते।
ಸರ್, ಕಾಂಗ್ರೆಸ್
Thank you.
हाँ?